ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಅಶ್ವಿನಿ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಸೊ ಅಶ್ವಿನಿ ಅವರ ಈ ಒಂದು ಉಪವಾಸ ಸತ್ಯಾಗ್ರಹ ಮನೆ ಮೇಲೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಮಾಡುತ್ತೆ ಅಂದ್ಬಿಟ್ಟು ಇವತ್ತಿನ ಎಪಿಸೋಡ್ ನಲ್ಲಿ ಕಾದು ನೋಡಬೇಕು. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆಗಳಿದೆ, ಚರ್ಚೆಗಳಿದೆ, ಯಾರು ಸರಿ ಅನಿಸ್ತಾರೆ, ಯಾರು ರಾಂಗ್ ಅನಿಸ್ತಾರೆ ಅಂದ್ಬಿಟ್ಟು ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ಪ್ರೋಮೋನ ಟ್ಯಾಗ್ ಲೈನ್ ಯಾವ ತರ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು ಅಂದ್ರೆ, ಸತ್ಯಾಗ್ರಹದಿಂದ ಮನೆಯ ವಾತಾವರಣ ಬದಲಾಗುತ್ತಾ ಅನ್ನೋ ಒಂದು ಟ್ಯಾಗ್ ಲೈನ್ ಮೂಲಕ ಬಿಟ್ಟಿದ್ದಾರೆ. ಅಂದ್ರೆ ಈಗ ಏನಾದ್ರೂ ಮನೆಯಲ್ಲಿ ಜನಗಳಲ್ಲಿ ಮನಪರಿವರ್ತನೆ ಆಗ್ಬೋದಾ, ಇಲ್ಲಾಂದ್ರೆ ರಘು ಅವರೇ ಬಂದು ಏನಾದ್ರೂ ಸಾರಿ ಕೇಳ್ಬೋದಾ ಅನ್ನೋ ಒಂದು ವಿಚಾರದ ಕುರಿತಾಗಿ ಇಲ್ಲಿ ಟ್ಯಾಗ್ ಲೈನ್ ಹಾಕಿದಾರೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾನೆ ಜಾನ್ವಿ ಅವರೋಗಿ ಅಶ್ವಿನಿ ಅವರ ಹತ್ರ ಬನ್ನಿ ಊಟ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅಂಡ್ ಈ ಒಂದು ವಿಚಾರವಾಗಿ ಬೇಡ ಜಾನ್ವಿ ಅಂತ ಅಶ್ವಿನಿ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ಲಿ ನನ್ಗೆ ಸ್ವಲ್ಪ ಪ್ರೋಮೋ ನೋಡ್ಬೇಕಾದ್ರೆ ನಗು ತರಿಸುವಂತ ಸನ್ನಿವೇಶ ಬಂದಿದ್ದೇನಪ್ಪಾ ಅಂದ್ರೆ, ಇಷ್ಟೂ ದಿನಗಳ ಕಾಲ ಏನು ಅಶ್ವಿನಿ ಗೌಡ ಅವರ ಜೊತೆಲೆ ಕಾಣಿಸ್ಕೊಂಡಂತ ಧ್ರುವಂತ್ ಅವರು ನಿನ್ನೆ ಅಶ್ವಿನಿ ಗೌಡ ತಂಡಕ್ಕೆ ಅಷ್ಟು ಉತ್ತಮವಾಗಿ ಟಾಸ್ಕ್ ಆಡಿ ಅವರ ಟೀಮ್ ನ ಗೆಲ್ಸ್ಬಿಟ್ಟು ಈಗ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಕ್ಯಾಪ್ಟನ್ಗೆ ಆಯ್ಕೆ ಆಗೋದಕ್ಕೆ ಸಹ ಆಯ್ಕೆ ಆಗಿರುವಂತ ಧ್ರುವಂತ್ ಅವರು ಇಲ್ಲಿ ಒಂದು ಮಾತನ್ನ ಹೇಳ್ತಾ ಇದಾರೆ ಜಾನ್ವಿ ಅವ್ರ ಹತ್ರ. ಆ ಒಂದು ಮಾತನ್ನ ನೋಡ್ದಾಗಂತೂ ತುಂಬಾನೇ ನಗು ಬಂದ್ಬಿಡ್ತು ನನಗೆ. ನಗ್ಬೇಕೋ ನಗ್ಬಾರ್ದು ಗೊತ್ತಾಗ್ಲಿಲ್ಲ, ಸೀರಿಯಸ್ ಸಿಚುವೇಶನ್ ಅಲ್ವಪ್ಪ, ನಗ್ಬಾರ್ದು ಅನಿಸ್ತು. ಬಟ್ ಆ ಒಂದು ಮಾತಿನಿಂದ ನಿಜಾನೇ ನಗು ಬಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಇನ್ ಮುಂದೆ ಊಟನೇ ಮಾಡೋದಿಲ್ವಂತ ಅಶ್ವಿನಿ ಗೌಡ ಅವರು ಅಂತ ಇಲ್ಲಿ ಜಾನ್ವಿ ಅವ್ರ ಹತ್ರ ಧ್ರುವಂತ್ ಅವ್ರು ಹೇಳ್ತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ನನಗೆ ನಿಜಾನೇ ಸ್ಮೈಲ್ ಬಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಧ್ರುವಂತರ್ ಯಾರ ಜೊತೆಲಾದ್ರೂ ಚೆನ್ನಾಗಿದ್ದಾರೆ ಅಂದ್ರೆ ತುಂಬಾ ತುಂಬಾ ಅವ್ರನ್ನ ಮೇಲೆ ಎತ್ತುತ್ತಾರೆ, ತುಂಬಾ ಹೊಗಳ್ತಾರೆ. ಇನ್ ಕೇಸ್ ಏನಾದ್ರೂ ಅವ್ರು ಯಾರಾದ್ರೂ ಹರ್ಟ್ ಮಾಡಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ಕೇರೆ ಮಾಡೋದಿಲ್ಲ, ಆ ತರ ಇರ್ತಾರೆ ಧ್ರುವಂತರು. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಅವ್ರ ಕುರಿತಾಗಿ ಜಾನ್ವಿ ಅವ್ರ ಹತ್ರನೇ ಈ ತರ ಮಾತಾಡಿದ್ದು ನನಗೆ ತುಂಬಾ ನಗು ಬಂದ್ಬಿಡ್ತು ಪ್ರೋಮೋ ನೋಡಿದ ತಕ್ಷಣ. ಬಟ್ ಆ ಒಂದು ಸೀರಿಯಸ್ ಸಿಚುವೇಶನ್, ಪಾಪ ಅಲ್ಲಿ ಅಶ್ವಿನಿ ಗೌಡ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದಾರೆ, ನೋವು ತಿಂತಾ ಇದಾರೆ, ನಗ್ಬಾರ್ದಲ್ವಾ ಅಂತ ಮತ್ತೆ ಅನಿಸ್ತು. ಅಂಡ್ ಇಲ್ಲಿ ಜಾನ್ವಿ ಅವ್ರು ಹೇಳ್ತಾ ಇದಾರೆ, ನಿನ್ನೆಯಿಂದನೂ ಸಹ ತಿಂದಿಲ್ಲ, ಇವತ್ತಷ್ಟೇ ಅಲ್ಲ ನಿನ್ನೆಯಿಂದನೂ ಸಹ ತಿಂದಿಲ್ಲ ಪಾಪ ಅಶ್ವಿನಿ ಅವರು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಅಶ್ವಿನಿ ಅವರು ನನಗೆ ತುಂಬಾನೇ ಹರ್ಟ್ ಆಗೋಗಿದೆ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಸಿಗೋದು ಏನಪ್ಪಾ ಅಂದ್ರೆ ಅದು ರಕ್ಷಿತಾ ಕಾಣಸಿಗ್ತಾರೆ. ರಕ್ಷಿತಾ ಅವರು ರಘು ಅವ್ರ ಹತ್ರ ಹೋಗ್ಬಿಟ್ಟು ಸ್ವಲ್ಪ ರಘು ಅವರ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹೋಗ್ಲಿ ಆಗಿದ್ದಾಗೋಯ್ತು, ನಮ್ ಕಡೆ ಸ್ವಲ್ಪ ತಪ್ಪಿದೆ ಅಲ್ವಾ, ಬಂದು ಸಾರಿ ಕೇಳಿ ಅನ್ನೋ ತರ ಮನವೊಲಿಕೆ ಮಾಡೋದಕ್ಕೆ ಇಲ್ಲಿ ರಕ್ಷಿತಾ ಶೆಟ್ಟಿ ಪ್ರಯತ್ನ ಪಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಇಲ್ಲಿ ರಘು ಅವ್ರಿಗೆ ಹೇಳ್ತಾ ಇದ್ದಾರೆ, ನಮ್ಗೆ ಹೇಳೋಕೆ ಬರೋದಿಲ್ವಲ್ಲ ಸರ್, ನೀವು ಏನ್ ದಬಾಕಿದೀರ ಅಂತ ಅವ್ರಿಗೂ ಸಹ ಹರ್ಟ್ ಆಗುತ್ತಲ್ವಾ ಅನ್ನೋ ಸರ್ ಇಲ್ಲಿ ಮಾತಾಡ್ತಾ ಇದಾರೆ ರಕ್ಷಿತಾ ಅವ್ರು ರಘು ಅವ್ರ ಹತ್ರ. ಅಂದ್ರೆ ನಿನ್ನೆ ನಡೆದಂತ ಗಲಾಟೆಯಲ್ಲಿ ರಘು ಅವರು ಅಶ್ವಿನಿ ಗೌಡ ಅವ್ರಿಗೆ ನೀವೇನ್ ದಬಾಕಿದೀರಾ ಅನ್ನೋ ಒಂದು ಮಾತನ್ನ ಯೂಸ್ ಮಾಡ್ದಂಗಿದ್ದಾರೆ. ಸೊ ಆ ಒಂದು ಮಾತನ್ನ ಕುರಿತಾಗಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡ್ತಾ ಇದ್ದಾರೆ. ಸೊ ಯಾರಿಗೆ ಆಗ್ಲಿ ನೀವೇನ್ ದಬಾಕಿದೀರಾ ಅಂತ ಹೇಳಿದಾಗ ಅವ್ರಿಗೆ ಹರ್ಟ್ ಆಗುತ್ತಲ್ವ ಸರ್, ಸ್ವಲ್ಪ ಬೇಜಾರಾಗುತ್ತಲ್ವ ಸರ್ ಅನ್ನೋ ಕುರಿತಾಗಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ರಘು ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಬೆಡ್ರೂಮ್ ಅಲ್ಲಿ ಧನುಷ್ ಮತ್ತೆ ಅಭಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವ್ರು. ಅದೇನಪ್ಪ ಅಂದ್ರೆ, ನನ್ನ ಏಜಿಗೆ ನನ್ನ ಮೆಚುರಿಟಿಗೆ ಇಷ್ಟೆಲ್ಲ ಮಾತುಗಳು ಅನಿಸ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ ಅಂತ ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಜಾನ್ವಿ ಅವರು ಕಿಚನ್ ಏರಿಯಾದಲ್ಲಿ ಕುಳಿತುಕೊಂಡಿರೋ ಅಂತ ರಘು ಅವ್ರಿಗೆ ಸ್ವಲ್ಪ ಇವ್ರದೇ ತಪ್ಪು ಅನ್ನೋ ತರ ಅವ್ರಿಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದೇನಪ್ಪ ಅಂದ್ರೆ, 10 ನಿಮಿಷದಲ್ಲಿ ಬೆನ್ನು ವಾಸಿ ಆಗೋಗುತ್ತಾ ಅಂತ ನೀವು ಹೇಳಿದಾಗ ಯಾರಿಗಾದ್ರೂ ಆಗ್ಲಿ ಟ್ರಿಗರ್ ಆಗುತ್ತಲ್ವಾ ಸರ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಯಾರು, ಜಾನ್ವಿ ಅವರು. ಅಂಡ್ ರಘು ಅವ್ರು ಇಲ್ಲಿ ಏನಪ್ಪ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಕಿಚನ್ ಏರಿಯಾದಲ್ಲಿ ತುಂಬಾನೇ ಕಂಟೆಸ್ಟೆಂಟ್ಸ್ ಇದ್ದಾರೆ, ಅವ್ರಿಗೆಲ್ಲ ಏನ್ ಹೇಳ್ತಾ ಇದಾರೆ ಅಂದ್ರೆ ಅವ್ರಿಗೆ ಹೆಸರಿಗೂ ಸಹ ರೆಸ್ಪೆಕ್ಟ್ ಕೊಡ್ಬೇಕಂತೆ, ಅವ್ರ ಹೆಸರು ಏನ್ ಅಶ್ವಿನಿ ಇದೆ ಅದಕ್ಕೂ ಸಹ ರೆಸ್ಪೆಕ್ಟ್ ಕೊಡ್ಬೇಕಂತೆ, ಅದು ಹೆಂಗಾಗುತ್ತೆ ಅನ್ನೋ ತರ ಇಲ್ಲಿ ರಘು ಅವರು ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ಪ್ರೋಮೋನ ಎಂಡಿಂಗ್ ನಲ್ಲಿ ನಮ್ಗೆ ಅಶ್ವಿನಿ ಗೌಡರು ಕಾಣ ಸಿಗ್ತಾರೆ. ನನ್ನ ಸ್ವಾಭಿಮಾನವನ್ನು ಕಳೆದುಕೊಂಡು ತಿನ್ನೋದಕ್ಕೆ ನಾನು ರೆಡಿ ಇಲ್ಲ, ನನ್ನ ಪರವಾಗಿ ನಾನೇ ಸ್ಟ್ಯಾಂಡ್ ತಗೊಳ್ತೀನಿ ಅಂತ ಅಶ್ವಿನಿ ಗೌಡ ಅವರು ಮಾತಾಡ್ತಾ ಇದ್ದಾರೆ. ಸೊ ಇದು ಪ್ರೋಮೋದಲ್ಲಿರುವಂತ ಮಾತುಗಳು, ಚರ್ಚೆಗಳು. ಅಂಡ್ ಈ ಒಂದು ಗಲಾಟೆ ಕುರಿತಾಗಿ ನಿನ್ನೆ ಲೈವ್ ನ ನೋಡಿದಾಗಿದ್ದ ನನಗೆ ಸ್ವಲ್ಪ ಕ್ಲಾರಿಟಿ ಇರೋದ್ರಿಂದ ನಾನು ಅದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಕ್ಚುಲಿ ನಿನ್ನೆ ಲೈವ್ ನಲ್ಲಿ ಏನಾಯ್ತಪ್ಪ ಅಂದ್ರೆ, ಅಶ್ವಿನಿ ಗೌಡ ಅವರು ಅದು ಟೀ ಕುಡಿಯೋದು, ಇಲ್ಲಿ ಹಾಟ್ ವಾಟರ್ ಕುಡಿಯೋದು ಏನು ಒಂದು ಲೋಟ ಇದೆ ಅವ್ರ ಹೆಸರು ಬರ್ದಿರೋದು, ಆ ಒಂದು ಲೋಟವನ್ನ ಕ್ಲೀನ್ ಮಾಡದಿರ ತೊಳೆದಿರ ಅಲ್ಲಿ ಕಿಚನ್ ಏರಿಯಾದಲ್ಲಿ ಹಂಗೆ ಇಟ್ಟಿರ್ತಾರೆ ಸಿಂಕ್ ಅಲ್ಲಿ. ಸೊ ಈ ಒಂದು ವಿಚಾರವಾಗಿ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವರು ರಘು ಅವ್ರ ಹತ್ರ ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾರೆ, ನೋಡಿ ಸರ್ ಒಂದು ದಿನದಿಂದ ಅಲ್ಲೇ ಇದೆ ಲೋಟ, ಅಶ್ವಿನಿ ಗೌಡ ಅವ್ರು ತೊಳೆದೇ ಇಲ್ಲ ಅಂತ. ಸೊ ಆಗ್ತಾನೆ ಬಿಗ್ ಬಾಸ್ ಮನೆಗೆ ಬಂದಂತ ಅಶ್ವಿನಿ ಗೌಡ ಅವ್ರನ್ನ ಇವರು ರಘು ಅವ್ರು ಹೇಳ್ತಾರೆ, ಮೇಡಮ್ ನಿಮ್ಮ ಗ್ಲಾಸ್ ಅಲ್ಲೇ ಇದೆ, ದಯವಿಟ್ಟು ಅದನ್ನ ತೊಳಿರಿ, ಎಷ್ಟು ದಿನದಿಂದ ಅಲ್ಲೇ ಇದೆ ನೋಡಿ, ನಿಮ್ ಗ್ಲಾಸು ನಿಮ್ ಕೈಲಿ ತೊಳ್ಕೊಳಕ್ ಆಗೋದಿಲ್ವಾ ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬಂದಂತ ರಿಯಾಕ್ಷನ್ ಸ್ವಲ್ಪ ರಾಂಗ್ ಆಗಿ ಇತ್ತು ಅಂತಾನೆ ಹೇಳ್ಬೋದು. ಅದ್ರ ಮೇಲೆ ನನ್ನ ಹೆಸರಿದೆ ತಾನೆ, ನನ್ನ ಹೆಸರು ಗೊತ್ತಾಗುತ್ತೆ ತಾನೆ, ಅದನ್ನ ಸೈಡ್ಗೆ ಬಿಟ್ಟು ನಿಮ್ ಕೆಲಸ ನೀವು ಮಾಡ್ಕೊಳಕ್ ಆಗೋದಿಲ್ವಾ, ಅದನ್ನ ಸೈಡ್ಗಿಟ್ಟು ಮಾಡ್ಕೊಳ್ಳೋದ್ ಬಿಟ್ಟು ಅದನ್ನು ಸಹ ಪಾಯಿಂಟ್ ಔಟ್ ಮಾಡ್ಬೇಕಾ ಅನ್ನೋ ತರ ಇಲ್ಲಿ ಮಾತಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಆಗ ರಘು ಅವ್ರಿಗೆ ಬೇಜಾರಾಗಿರುತ್ತೆ ಅಂತಾನೆ ಹೇಳ್ಬೋದು. ಎಲ್ಲರೂ ಈಗ ಅವರು ಚರ್ಚೆ ಸಹ ಮಾಡ್ತಾ ಇದ್ರು, ಸ್ಪಂದನ ಹತ್ರ ಆಗಿರ್ಬೋದು, ಗಿಲ್ಲಿಯವ್ರ ಹತ್ರ ಆಗಿರ್ಬೋದು, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಈಗ ನಾನು ನಾಳೆ ಮಾಡ್ಕೊಳ್ತೀನಿ, ನಂದು ನನ್ನ ಸೈಡ್ಗಿಟ್ಬಿಡು ಅಂತ ಎಲ್ಲರೂ ಮುಂದೆ ತಳ್ಕೊಂಡು ಹೋಗ್ತಾ ಇದ್ರು. ಕಿಚನ್ ಏರಿಯಾದಲ್ಲಿ ಕ್ಲೀನಿಂಗ್ ಆಗೋದು ಹೆಂಗಾಗುತ್ತೆ, ನೀಟ್ ಹೆಂಗಿರುತ್ತೆ ಅನ್ನೋ ತರ ಮಾತಾಡ್ತಾ ಇದ್ರು. ಸೊ ಆಕ್ಚುಲಿ ಬೇಜಾರಾಗೋದಕ್ಕೆ ಗಲಾಟೆಗೆ ಬುನಾದಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಈ ಒಂದು ಸಂದರ್ಭದಲ್ಲಿ ಗಲಾಟೆ ಆಗ್ಲಿಲ್ಲ. ನಿನ್ನೆ ರಿಲೀಸ್ ಮಾಡಿದಂತ ಪ್ರೋಮೋನ ನೀವೆಲ್ಲರೂ ನೋಡಿದಿರ. ಟಾಸ್ಕ್ ಮುಗ್ದಾದ್ಮೇಲೆ ಗಾರ್ಡನ್ ಏರಿಯಾಗೆ ಬಂದಂತ ರಘು ಅವರೇನಿದ್ದಾರೆ, ಅಶ್ವಿನಿ ಅವ್ರ ಹತ್ರ ಬಂದು ಮನೆ ಕೆಲಸ ಮಾಡಿ ಅಥವಾ ಕ್ಲೀನಿಂಗ್ ಮಾಡಿ ಅಂತ ಹೇಳಿದಾಗ ಅಶ್ವಿನಿ ಗೌಡ ನನಗೆ ಬೆನ್ನು ನೋವ್ತಾ ಇದೆ, 10 ಮಿನಿಟ್ಸ್ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಇವರಿಬ್ಬರ ಮಧ್ಯೆ ಮಾತುಕತೆಗಳಾಗಿದೆ, ಚರ್ಚೆಗಳಾಗಿದೆ. ಸೊ ಮಾಡ್ಬೇಡ ಹೋಗು ಅನ್ನೋ ಒಂದು ಪದಕ್ಕೆ ಇಲ್ಲಿ ಅಶ್ವಿನಿ ಗೌಡ ಅವರು ಇಲ್ಲಿ ಹರ್ಟ್ ಆಗಿದ್ದಾರೆ. ಹೋಗು ಅನ್ನೋ ಒಂದು ಪದಕ್ಕೆ ಅಶ್ವಿನಿ ಗೌಡ ಅವರು ಇಷ್ಟೆಲ್ಲ ಹರ್ಟ್ ಆಗಿ ಈಗ ಉಪವಾಸ ಸತ್ಯಾಗ್ರಹ ಸಹ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಈ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರೋದು ಅಶ್ವಿನಿ ಗೌಡ ಅವ್ರು ನೋವು ತಿಂತಾರ ತಪ್ಪು ಅಂತ ನಾವ್ ಹೇಳೋಕೆ ಆಗೋದಿಲ್ಲ. ಯಾಕಂದ್ರೆ ಅದು ಪರ್ಸನಲ್ ವ್ಯಕ್ತಿತ್ವ ಬಿಟ್ಟಿದ್ದು. ಮೇ ಬಿ ಅವ್ರ ವ್ಯಕ್ತಿತ್ವದಾಗ ನಿಜವಾಗ್ಲೂ ನನ್ಗೆ ಹರ್ಟ್ ಆಯ್ತಪ್ಪ, ನನಗೆ ಯಾರು ಈ ತರ ಮಾತಾಡ್ಲೇಬಾರ್ದಿತ್ತು, ನನ್ನ ಮೇಡಮ್ ಅನ್ಬೇಕು, ಮಹಾರಾಣಿ ಅನ್ಬೇಕು ಅಂತ ಅವ್ರ ಮನ್ಸಲ್ಲಿ ಇರ್ಬೋದು. ಮೇ ಬಿ ಆ ಒಂದು ವಿಚಾರಕ್ಕೆ ಅವ್ರು ಹರ್ಟ್ ಆಗಿರ್ಬೋದು. ಬಟ್ ಬೇರೆಯವ್ರ ವಿಚಾರದಲ್ಲಿ ನೀವು ರೆಸ್ಪೆಕ್ಟ್ ಕೊಟ್ಟು ಬೇರೆಯವ್ರ ವಿಚಾರದಲ್ಲಿ ನೀವು ಮರ್ಯಾದೆ ಕೊಟ್ಟಾಗ ನಿಮ್ಗೆ ಆಟೋಮೆಟಿಕ್ಲಿ ಮರ್ಯಾದೆ ಸಿಗುತ್ತೆ ಅನ್ನೋ ಒಂದು ವಿಚಾರವನ್ನ ಅಶ್ವಿನಿ ಗೌಡ ಅವ್ರು ಪದೇ ಪದೇ ಮರೀತಾ ಇದಾರೆ ಅಂತಾನೆ ಹೇಳ್ಬೋದು. ಈಗ ನಿನ್ನೆ ವಿಚಾರದಲ್ಲಿ ನಿನ್ನೆ ರಿಲೀಸ್ ಮಾಡಿರುವಂತ ಪ್ರೋಮೋನೇ ನಾವು ನೋಡ್ಕೊಂಡ್ರೆ, ಪ್ರೋಮೋದಲ್ಲಿ ಹೆಂಗಿಲ್ಲ ಅಂದ್ರೆ ನಾಲ್ಕೈದು ಸರಿ ನೀನ್ ಯಾವನಲ್ಲಿ ನೀನ್ ಯಾವಲೆ ಅಂದ್ಬಿಟ್ಟು ರಘು ಅವ್ರನ್ನ ಕರೀತಾ ಇದಾರೆ ಅಶ್ವಿನಿ ಗೌಡ ಅವರು. ಅಂಡ್ ಗಿಲ್ಲಿ ವಿಚಾರದಲ್ಲಿ ಜಗಳ ಆದಾಗ ಸಹ ಏಕವಚನದಲ್ಲಿ ತುಂಬಾನೇ ಮಾತಾಡಿದ್ದಾರೆ. ಸೊ ಈಗ ಗಿಲ್ಲಿ ಮತ್ತೆ ರಘು ಅವರು ಉಪವಾಸ ಸತ್ಯಾಗ್ರಹ ಕುತ್ಕೊಬೇಕು, ಅಶ್ವಿನಿ ಗೌಡ ಅವ್ರು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ಬಿಟ್ಟಿದ್ದಾರೆ, ತುಂಬಾ ಕೆಟ್ಟದಾಗ ಮಾತಾಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವರು ಸೆಂಟಿಮೆಂಟಲ್ಲಿ ಇಲ್ಲ ಡ್ರಾಮಾ ಕ್ರಿಯೇಟ್ ಮಾಡೋ ತರ ಬಿಗ್ ಬಾಸ್ ಮನೇಲಿ ಏನಾದ್ರು ಇವಾಗ ಹತ್ಕೊಂಡು ಕೂತ್ಕೊಳ್ಳೋದು ಇಲ್ಲ ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ನೋಡೋಂತ ವೀಕ್ಷಕರು ಅಯ್ಯೋ ಪಾಪ ಹರ್ಟ್ ಆಗಿದಾರಪ್ಪ ಅನ್ಕೊಳ್ಳಲ್ಲ, ಇವ್ರು ಯಾರಿಗೋರು ಇವರು ಸುಮ್ಮನೆ ಡ್ರಾಮಾ ಮಾಡ್ತಾರೆ ಅಂದ್ಬಿಟ್ಟು ಅವರು ನೆಗೆಟಿವ್ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ನೋಡಿದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರೋದ್ರ ಕುರಿತಾಗಿ ನಮಗೂ ಸಹ ಬೇಜಾರಾಗಿದೆ. ಸೊ ಈ ಒಂದು ಪ್ರೋಮೋನ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ರಘು ಅವ್ರನ್ನ ಬಿಗ್ ಬಾಸ್ ಮನೆ ಅಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಒಪ್ಸಿ ಮತ್ತೆ ಹೋಗಿ ಸಾರಿ ಕೇಳಿಸಿರ್ತಾರೆ, ಮತ್ತೆ ಊಟ ಮಾಡಿರ್ತಾರೆ ಅಶ್ವಿನಿ ಗೌಡರ್ ಅಂತಾನೆ ಹೇಳ್ಬೋದು. ಈಗಾಗಲೇ ಮೊದಲನೇ ಬಾರಿಗೆ ರಘು ಅವ್ರ ಕ್ಯಾಪ್ಟನ್ ಆದಾಗ ಸಹ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ತುಂಬಾನೇ ಕಿರಿಕಿರಿ ಆಗಿತ್ತು ರಘು ಅವ್ರ ಕ್ಯಾಪ್ಟನ್ಸಿಗೆ. ಏನು ಜೈಲ್ಗೆ ಹೋಗಿದ್ರು ಅಶ್ವಿನಿ ಗೌಡರ್ ಆ ಒಂದು ಸಂದರ್ಭದಲ್ಲಿ, ಆಗ್ಲೂ ಸಹ ಪಾಪ ರಘು ಅವರು ಆ ಒಂದು ಗಂಜಿನ ಕಾಯಿಸ್ಕೊಂಡು ಹೋಗಿ ನನ್ನ ಮೇಲಿರುವಂತಹ ಕೋಪನ ಊಟದ ಮೇಲೆ ತೋರಿಸ್ಬೇಡಿ ಅಂದ್ಬಿಟ್ಟು ಊಟನ ಸಹ ಕೊಟ್ಟಿದ್ರು ಅಶ್ವಿನಿ ಗೌಡ ಅವ್ರಿಗೆ. ಸೊ ಈ ಒಂದು ಸನ್ನಿವೇಶದಲ್ಲೂ ಸಹ ಎಲ್ಲೋ ಒಂದ್ ಕಡೆ ರಘು ಅವರೇ ಕಾಂಪ್ರಮೈಸ್ ಆಗ್ಬಿಟ್ಟು ಸರಿ ಓಕೆ ಬನ್ನಿ, ಸಾರಿ ನನ್ನ ಕಡೆಯಿಂದ ತಪ್ಪಾಯ್ತು, ಇನ್ ಮುಂದೆ ಮಾತಾಡೋದಿಲ್ಲ, ಬಂದ್ ತಿನ್ನಿ ಅಂತಾನೆ ಹೇಳಿರ್ಬೋದು. ಯಾಕೆಂದ್ರೆ ರಘು ಅವ್ರ ಕ್ಯಾರೆಕ್ಟರೈಸೇಷನ್ ಸಹ ನಮ್ಗೆ ಅದೇ ತರ ಕಾಣ ಸಿಗ್ತಾ ಇದೆ. ಅಂಡ್ ಇಲ್ಲಿ ನಾವು ನೋಡೋದಾದ್ರೆ ಪ್ರೋಮೋದ ಕುರಿತಾಗಿ ಪ್ರೋಮೋದಲ್ಲಿ ಏನಿದೆ ಅಂತ ಮಾತಾಡೋದಾದ್ರೆ, ಇಲ್ಲಿ ಅಶ್ವಿನಿ ಗೌಡ ಅವರು ಧನು ಹತ್ರ ಆಗಿರ್ಬೋದು, ಅಭಿ ಅವ್ರ ಹತ್ರ ಆಗಿರ್ಬೋದು, ಮೆಚುರಿಟಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸ್ವಾಭಿಮಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಂಡ್ ಏಜ್ ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏಜ್ ನ ವಿಚಾರ ಅಂತ ತಗೊಂಡಾಗ ರಘು ಅವರ ಏಜು ಮತ್ತೆ ಅಶ್ವಿನಿ ಅವರ ಏಜು ಸೇಮ್ ಆಲ್ಮೋಸ್ಟ್ ಒಂದೇ ಆಗಿರೋದ್ರಿಂದ ರಘು ಅವ್ರಿಗೂ ಸಹ ರೆಸ್ಪೆಕ್ಟ್ ಕೊಡ್ಬೇಕಲ್ವಾ? ಓಕೆ, ನೀವು ರಘು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನನಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ರಘು ಅವರು ನಂದು ಏಜ್ ದೊಡ್ಡದಲ್ವ ಅಂತ ನೀವು ತುಂಬಾ ಅಲ್ಲಿ ಒಂಥರ ರಘು ಅವ್ರನ್ನ ನೆಗೆಟಿವ್ ಮಾಡೋಕ್ ಪ್ರಯತ್ನ ಪಡೋದಿದೆಯಲ್ಲ, ಅಷ್ಟೊಂದು ಗುಡ್ಡ ಕಾಣಿಸಿಗಲ್ಲ. ರಘು ಅವ್ರು ಮಾಡಿದ್ ಕರೆಕ್ಟು ಅಂತ ಹೇಳ್ತಾ ಇಲ್ಲ. ಮೇ ಬಿ ರಘು ಅವ್ರಿಗೆ ಆ ಒಂದು ಫ್ರಸ್ಟ್ರೇಷನ್ ಅಲ್ಲಿ, ಆ ಒಂದು ಕೋಪದಲ್ಲಿ ಈಗಾಗಲೇ ಲೋಟದ ವಿಚಾರದಲ್ಲಾಗಿರ್ಬೋದು ಮತ್ತೆ ಕೆಲಸದ ವಿಚಾರದಲ್ಲಾಗಿರ್ಬೋದು ಪದೇ ಪದೇ ಅವರು ಒಂಥರ ಎಕ್ಸ್ಟೆಂಡ್ ಮಾಡ್ಕೊಂಡು ಮಾಡ್ದವ್ನು ಮಾಡೋಣ ಬಿಡು ಅನ್ನೋ ತರ ಮಾತಾಡ್ಬೇಕಾದ್ರೆ ಅಲ್ಲೆಲ್ಲ ಒಂದ್ ಕಡೆ ಟ್ರಿಗರ್ ಆಗಿರ್ಬೋದು, ಹೋಗು ಅನ್ನೋ ಒಂದು ಪದ ಬಂದಿರ್ಬೋದು. ಸೊ ಹೋಗು ಅನ್ನೋ ಪದ ಬಂದಿದ ತಕ್ಷಣನೇ ಅಷ್ಟರ ಮಟ್ಟಿಗೆ ಟ್ರಿಗರ್ ಆಗಿ ಜಗಳ ಮಾಡ್ಬಿಟ್ಟು ಬಿಗ್ ಬಾಸ್ ಅವರೇ ಬಾಗಲ್ ತೆಗಿರಿ, ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ, ಬಾಗಲ್ ತೆಗಿರಿ ಅಂತ ಹೊರಗಡೆ ಹೋಗ್ತೀನಿ ಅನ್ನೋಷ್ಟ್ರ ಮಟ್ಟಿಗೆ ಜಗಳ ಮಾಡೋದು ಅವಶ್ಯಕತೆ ಇಲ್ಲ. ನಾವು ನಿನ್ನೆ ಲೈವ್ ನ ನೋಡ್ಕೊಂಡ್ರೆ ಮನೇಲಿ ಇದ್ದಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಎಲ್ಲೋ ಒಂದ್ ಕಡೆ ರಘು ಅವ್ರಿಗೇನೆ ಸಪೋರ್ಟ್ ಮಾಡ್ತಾ ಇದ್ರು. ಸರ್ ನಿಮ್ ಕಡೆ ನ್ಯಾಯ ಇದೆ, ನಿಮ್ ಕಡೆ 1% ತಪ್ಪಿದ್ರೆ ಅದ್ ಕಡೆಯಿಂದ 99% ತಪ್ಪಿದೆ ಅಂದ್ಬಿಟ್ಟು ರಿಷಾ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು ರಘು ಅವ್ರ ಹತ್ರ ಮಾತಾಡ್ತಾ ಇದ್ದು ನಮ್ ಲೈವಲ್ಲೂ ಸಹ ಕಾಣಸಿಕ್ತು. ಬಟ್ ಇದು ಇವತ್ತು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡರು ಪಾಪ ಊಟ ಮಾಡ್ದಿರೋ ಸತ್ಯಾಗ್ರಹ ಮಾಡ್ತಾ ಇದಾರಲ್ವಾ, ಸೊ ಅವ್ರ ಕಡೆನೂ ಮಾತಾಡೋಣ ಅಂತ ಎಲ್ಲ ಕಂಟೆಸ್ಟೆಂಟ್ಗಳು ಅವ್ರ ಕಡೆನೂ ಮಾತಾಡ್ತಾ ಇರೋದು ಸಹ ನಮ್ಗೆ ಇಲ್ಲಿ ಕಾಣ ಸಿಗ್ತಾ ಇದೆ. ಸೊ ಇಲ್ಲಿ ಅಶ್ವಿನಿ ಗೌಡ ಅವ್ರು ಹರ್ಟ್ ಆಗೋದು ಇಲ್ಲ ಅಂದ್ರೆ ರಘು ಅವ್ರ ಕೈಯಿಂದ ತಪ್ಪಾಗಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಅದನ್ನೊಂಥರ ಎಕ್ಸ್ಟೆಂಡ್ ಮಾಡೋ ತರ, ಅದನ್ನೊಂಥರ ಇನ್ನ ಮುಂದುವರ್ಸೋ ತರ ಮಾಡೋದಿದೆಯಲ್ಲ, ಅದು ತಪ್ಪು ಅನ್ನೋದು ನನ್ನ ಭಾವನೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಏನು ಮನಸ್ಸಿಗೆ ಹರ್ಟ್ ಆಗಿ ಅವರು ಸತ್ಯಾಗ್ರಹ ಮಾಡ್ತಾ ಇದಾರ, ಇಲ್ಲಾಂದ್ರೆ ಕೇವಲ ಡ್ರಾಮಾ ಮಾಡ್ತಾ ಇದಾರೆ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿನ್ನೆ ನಡೆದಂತ ವಿಚಾರದಲ್ಲಿ ಈಗಾಗಲೇ ಪ್ರೋಮೋನ ಯಾರೆಲ್ಲ ನೋಡಿದ್ರೆ ಆ ಪ್ರೋಮೋನ ಕುರಿತಾಗಿ ನೀವು ನೋಡೋದಾದ್ರೆ, ಈಗ ಲೈವ್ ನಲ್ಲಿ ಮಾತುಕತೆಗಳು ಚರ್ಚೆಗಳನ್ನ ನೀವು ನೋಡೋದಾದ್ರೆ, ಇಲ್ಲಾಂದ್ರೆ ಈ ಒಂದು ಗಲಾಟೆಗೆ ಬುನಾದಿ ಏನು ಆ ಲೋಟದ ವಿಚಾರದಲ್ಲಿ ನಿಮ್ಗೆ ಏನ್ ಹೇಳಿದ್ರೆ ಇದನ್ನ ನೋಡೋದಾದ್ರೆ ಯಾರ್ದು ತಪ್ಪಿದೆ ಅಂತ ನಿಮ್ಗೆ ಪರ್ಸನಲಿ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ಗೋಸ್ಕರ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.